ಅದು ಬರೋಬ್ಬರಿ ನೂರ ಐವತ್ತಾರು ವರ್ಷ ಇತಿಹಾಸ ಹೊಂದಿರುವ ಶಾಲೆ. ಆ ಶಾಲೆಯಲ್ಲಿ ಓದಿದ ಅದೆಷ್ಟೋ ವಿದ್ಯಾರ್ಥಿಗಳು ಸಮಾಜದಲ್ಲಿ ಹಲವು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ. ದೇಶ ವಿದೇಶದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಈ ಭಾಗದ ಶಾಸಕರಾಗಿದ್ದಾರೆ. ಇಲ್ಲಿಯೇ ಅಕ್ಷರಾಭ್ಯಾಸ ಮಾಡಿದ್ದಾರೆ. ಇಂತಹ ಐತಿಹಾಸಿಕ ಶಾಲೆ ಈಗ ನೇಪಥ್ಯಕ್ಕೆ ಸೇರಲು ಹೊರಟಿದೆ. ಮಲ್ಟಿಪ್ಲೆಕ್ಸ್ ಪಾರ್ಕಿಂಗ್ ನಿರ್ಮಾಣದ ನೆಪದಲ್ಲಿ ಶಾಲೆಯನ್ನು ನೆಲಸಮ ಮಾಡಲು ಹೊರಟಿದ್ದಾರೆ. ಅಷ್ಟಕ್ಕೂ ಯಾವುದು ಈ ಶಾಲೆ, ಏನಿದರ ವ್ಯಥೆ ಕಥೆ ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಹೌದು, ಒಂದು ಕಡೆ ನಮ್ಮ ಶಾಲೆ ಉಳಿಸಿ ಎಂದು ಸಹಿ ಸಂಗ್ರಹ ಅಭಿಯಾನ ನಡೆಸ್ತಿರೋ ಹಳೆ ವಿದ್ಯಾರ್ಥಿಗಳು, ಇನ್ನೊಂದು ಕಡೆ ಕನ್ನಡ ಶಾಲೆ ಉಳಿಸಿ ಎಂದು ಘೋಷಣೆ ಕೂಗ್ತಿರೋ ಕನ್ನಡಾಭಿಮಾನಿಗಳು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಹುಬ್ಬಳ್ಳಿಯ ಬ್ರಾಡ್ವೇದಲ್ಲಿರುವ ಸರ್ಕಾರಿ ಮಾದರಿ ಗಂಡು ಮಕ್ಕಳ ಶಾಲೆ ನಂಬರ್ ಎರಡರಲ್ಲಿ. ಒಂದು ಕಾಲದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿದ್ದ ರಾಜ್ಯದ ಎರಡನೇ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಈ ಶಾಲೆ ಈಗ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳ ಆತುರದ ನಿರ್ಧಾರದಿಂದ ನೇಪಥ್ಯಕ್ಕೆ ಸರಿಯ ಹೊರಟಿದೆ. ಮಲ್ಟಿ ಲೆವೆಲಿಂಗ್ ಪಾರ್ಕಿಂಗ್ ನಿರ್ಮಾಣಕ್ಕಾಗಿ ಶಾಲೆಯನ್ನೇ ನೆಲಸಮ ಮಾಡಲು ಹೊರಟಿದ್ದಾರೆ. ಇದರಿಂದಾಗಿ ಈ ಶಾಲೆಯಲ್ಲಿ ಕಲಿತ ಸಾವಿರಾರು ವಿದ್ಯಾರ್ಥಿಗಳು ಹಾಗೂ ಇಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶತಾಯಗತಾಯ ಶಾಲೆಯನ್ನು ಉಳಿಸಿಕೊಳ್ತೀವಿ ಅಂತ ಅಭಿಯಾನ ಪ್ರಾರಂಭಿಸಿದ್ದಾರೆ. ಮಾಧ್ಯಮದ ಜೊತೆಗೆ ಮಾತನಾಡಿದ ನಿವೃತ್ತ ಶಿಕ್ಷಕರಾದ ಸಿಬಿ ಮರಿಗೌಡರವರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ನಿರ್ಧಾರಕ್ಕೆ ಬೇಸರ ವ್ಯಕ್ತಪಡಿಸಿದ್ರು.
ನಮ್ಮ ಹಳೆಯ ಶಾಲೆಯ ವಿದ್ಯಾರ್ಥಿಗಳು ಅನೇಕ ಭೂಮಿಕೆಯಲ್ಲಿ ಬೆಳೆದಿರ್ತಕ್ಕಂಥ ಯಾವತ್ತೂ ಸಹೋದರರೇ. ಇದು ಒಂದು ನೂರು ವರ್ಷದ ಇತಿಹಾಸವನ್ನು ಹೊಂದಿದ ಶಾಲೆ. ಕರ್ನಾಟಕ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ ಇಂಥ ದೊಡ್ಡ ಶಾಲೆ ನೋಡಲು ಎಲ್ಲಿಯೂ ಇಲ್ಲ. ಅಂಥ ದೊಡ್ಡ ಶಾಲೆ ನಮ್ಮ ಹುಬ್ಬಳ್ಳಿಯಲ್ಲಿ ಇತ್ತು. ಇದು ಸುಮಾರು ಮೂವತ್ತೆರಡು ಶಿಕ್ಷಕರುಗಳಿಂದ ಇಪ್ಪತ್ತೆಂಟು ವರ್ಗಗಳಿಂದ ಶೋಭಿಸುತ್ತಿತ್ತು. ಮತ್ತಿದು ಈ ಶಾಲೆಯಲ್ಲಿ ಕಲಿತವರು ವಿದೇಶದಲ್ಲಿದ್ದಾರೆ, ಉದ್ಯಮದಲ್ಲಿದ್ದಾರೆ, ವಕೀಲರಿದ್ದಾರೆ, ಮಹಾಪೌರರಾಗಿದ್ದಾರೆ. ಇತ್ತಿತ್ತಲಾಗಿ ಸುಧೀರ್ ಸರಾಫ್ ಅಂತಕ್ಕಂಥವರು ಕೂಡ ಈ ಶಾಲೆಯ ವಿದ್ಯಾರ್ಥಿ. ಅವರು ಕೂಡ ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ ಮೇಯರಾಗಿ ಅವರು ಕೆಳಗಿಳಿದರು.
Mahesh Tenginakai M L A.
ಏನೋ ಕಾ ಮಹೇಶ್ ತೆಂಗಿನಕಾಯಿ ಅವರು ಈ ಶಾಲೆ ಕಲಿತವರು, ಎಮ್ ಆರ್ ಪಾಟೀಲರು ಕುಂದಗೋಳ ಶಾಸಕರು.
ಕುಂದಗೋಳ ಶಾಸಕರು ಎಂ ಆರ್ ಪಾಟೀಲ್.
ಈ ಈ ರೀತಿಯಾಗಿ ಭವ್ಯ ಇತಿಹಾಸ ಹೊಂದಿದ ಶಾಲೆ ಏನೋ ಸಿಟಿಯಲ್ಲಿ ಸಿಕ್ಕು ಏನೋ ಅದು ಕಾಲಮಾನ ಪರಿಸ್ಥಿತಿ ಹೊಂದಿದ ಹಾಗೆ ಅನೇಕ ಶಾಲೆಗಳು ಸಿಟಿಯ ಸುತ್ತಲೂ ಅನೇಕ ಶಾಲೆಗಳು ಉದ್ಭವ ಆದ್ದರಿಂದ ಶಾಲಾ ಸಂಕೀರ್ಣದ ಮಕ್ಕಳು ಕಡಿಮೆ ಆಗಿ ಕ್ಲಾಸುಗಳು ಕಡಿಮೆ ಆದವು ವಿನಃ ತನ್ನ ಘನತೆಯನ್ನು ಎಂದೂ ಬಿಟ್ಟಿಲ್ಲ. ಆದರೆ ಇತ್ತಿತ್ತಲಾಗಿ ಸರ್ಕಾರದವರು ಈ ಹಳೆಯ ಶಾಲೆಯನ್ನು ಕೆಡವಿ ಹೊಸ ದೊಡ್ಡ ಉತ್ತಮವಾದಂಥ ಶಾಲೆಯನ್ನು ಕಟ್ಟಿದ್ದು ನೋಡಿದರೆ ನಮಗೆಲ್ಲರಿಗೂ ಬಹಳ ಆನಂದ ಆಗ್ತೈತಿ. ಹಂಗಾರೆ ಹಳೆಯ ಶಾಲೆ ಹೋಗಿ ಹೊಸ ಶಾಲೆಯಾಗಿ ಈ ಪ್ರೈಮರಿ ಸ್ಕೂಲ್ ಒಂದು ಹೈಸ್ಕೂಲು ಜೂನಿಯರ್ ಕಾಲೇಜು ಆಗ್ತೈತಪ್ಪ, ಅದನ್ನು ನಾವು ಕಣ್ತುಂಬ ನೋಡ್ತೀವಿ ಅಂತಕ್ಕಂಥ ಆನಂದದಲ್ಲಿದ್ದಾಗ ಈಗೇನೋ ಮತ್ತೊಂದು ವಾತಾವರಣ ಇಲ್ಲಿ ಒಂದು ಪಾರ್ಕಿಂಗ್ ಮಾಡಬೇಕು ಅಂಥೇಳಿ ಅದೊಂದು ಸುದ್ದಿ ಹರಡಿದೆ.
ಒಟ್ನಲ್ಲಿ ಸರ್ಕಾರಿ ಶಾಲೆಯ ತೆರವಿಗೆ ಪ್ರಭಾವಿ ರಾಜಕಾರಣಿಗಳು ಹಾಗೂ ಪಾಲಿಕೆಯ ಅಧಿಕಾರಿಗಳು ಮುಂದಾಗಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಳಜಿ ವಹಿಸಿ ಸರ್ಕಾರಿ ಶಾಲೆಯ ಉಳಿವಿಗಾಗಿ ಸೂಕ್ತ ನಿರ್ದೇಶನ ನೀಡಬೇಕು. ಕ್ಯಾಮರಾ ಪರ್ಸನ್ ಸಮೀರ್ ಜೊತೆ Naveen Sugandhi, nine live news, Hubballi.